ಈ ನೀರ್ ಚಾಲು ಮಾಡಿ ಎಲ್ಲಿ ಹೋಗಿದ್ದ ನಾವು ವಿಜಯ? ಖಾಲಿ ಪೀಲಿ ನೀರ್ ಹೊಂಟತಿ ನೋಡ್. ಬತ್ ಹಾಳಿ ತುಂಬಿ ನೀರ್ ಹರಿಯಾಕತತಿ. ಮುಂಚೆಕ ಮಳೆ ಆಗಿ ನೀರು ದೊಮ್ಮಿಕಾಕತತಿ. ಒಡ್ ಒಡದ್ ನೀರ್ ತೆಗೆದು ಬಂದತಿ ಮೊನ್ನೆರ. ಮತ್ತಿದು ನೀರ್ ಚಾಲು ಮಾಡ್ಯಾನಲ್ಲ, ಏನ್ ಮಾಡ್ತಿದ್ದಾನ? ಖಾಲಿ ಪೀಲಿ ನೀರ್ ಚಾಲು ಮಾಡಿ ವೇಸ್ಟ್ ಮಾಡ್ತಾನ. ಏ ವಿಜಯ, ಏಯ್ ಅಲ್ಯಾಕ್ ನಿಂತಿದಿ, ಬಾ. ಹಾ ಬಂದಿಯಪ್ಪ. ಯಪ್ಪ ಯಾವಾಗ ಬಂದಿಪ್ಪ? ನೋಡ್ಲಿಲ್ಲಲ್ಲ ನೀನು. ಎಲ್ಲೆಷ್ಟು ಬಂದಿ ನೀನು? ನಾನು ಭತ್ತ ಹಾಳು ತುಂಬೈತಂತ ನಿಂಗಪ್ಪರ ಹೊಲದ ಮ್ಯಾಗ ಹಾಸಿ ಹಿಂಗ್ ಸುತ್ತ ಹರಿದು ಬಂದಿನಿ. ಇದೇನಿದು ನೀರ್ ಸುರ್ಯಾಕತೈತಿ? ಇವ್ ಮಳೆಗಾಲದಾಗ ಬೋರ್ ಚಾಲು ಮಾಡಿ ನೀರ್ ಹಾಸಾಕತ್ತಿಲ್ಲ ಭತ್ತ ಹಾಳಿಗೆ. ಅಷ್ಟಕೊಂಡ ನೀರೈತಿ, ಕಾಣಿಸ್ಲಿಲ್ಲ ನಾ ವಿಜಯ ನಿನಗ? ಆ ಖಾಲಿ ಪಿಲಿ ನೀರ್ ಹರಿದು ಹೊಂಟತಿ ನೋಡಲ್ಲಿ. ಯಪ್ಪ ನಾನೇನು ನೀರ್ ಹಾಸ್ಬೇಕಂತೇಳಿ ಚಾಲು ಮಾಡಿರ್ಲಿಲ್ಲ. ನೀರ್ ಕುಡಿಯಾಕ ಅಂತ ಹೇಳಿ ನೀವು ಬೋರ್ ಚಾಲು ಮಾಡಿದ್ದೆ, ಕರೆಂಟ್ ಹೋಗಿತ್ತು. ಅದು ಆಟೋ ಸ್ಟಾರ್ಟ್ ಐತಲ್ಲ, ತಾನ ಆಟೋಮೆಟಿಕ್ಲಿ ಚಾಲು ಆಗೈತಿ. ನಾ ಆ ಕಡೆ ಹೋಗೇನಿ, ಈ ಕಡೆ ಚಾಲು ಆಗೈತಿ ನೋಡು. ಬಂದ್ ಸು ಬಂದ್ ಮಾಡೋಷ್ಟೊತ್ತಿಗೆ ಇಷ್ಟು ನೀರ್ ಹರ್ದೈತಿ. ಆತ ಆತ್, ಹೋಗಿ ಬಂದ್ ಮಾಡು. ವಿಜಯ, ಭತ್ತಕ್ಕ ನೀರ್ ಜಾಸ್ತಿ ಆಗೈತಿ. ಅಲ್ಲಿ ಲಾಸ್ಟ್ಗೆ ಮೂಲಿ ಕಾಣಕತ್ತಲ್ಲ, ಆ ಮೂಲ್ಯಾಗ ಹೋಗಿ ಒಂದ್ ಈಟ ಒಡ್ಡು ಹೊಡ್ದ ಬಾ, ನೀರ್ ಕಮ್ಮಿ ಆಕತಿ. ಆಮ್ಯಾಗ ಮನಿಗ್ ಬರುವಾಗ ಅದನ್ನ ಒಡ್ಡು ಹಾಕಿ ಮನಿಗ್ ಬಾ. ಏನ ಇಲ್ಲ ಅಂದ್ರೆ ರಾತ್ರಿ ಏನಾರ ಮಳಿ ಬಂತಂದ್ರ ಭತ್ತ ಪೂರ ನೀರಾಗ ಮುಳುಗಿ ಹೋಕತಿ. ಹೊಡಿ ಬಿಡಾಕತ್ತಂದ್ರ ನೆಟ್ಟಗ್ ಹೊಡಿ ಬಿಡಂಗಿಲ್ಲ ಅವು, ತಿಳಿತಿಲ್ಲ? ಆತ್ಯಪ್ಪ, ಒಡದ್ ಬರ್ತೇನೆ ಈಗ ಹೋಗಿ. ಈಗ ಫಸ್ಟ್ ನನ್ನ ಕಣ್ಣು ಮುಂದೆ ಹೋಗಿ ಆ ಮೂಲಿ ಹೊಡೆದ್ ಬೋ ಫಸ್ಟ್ ಹೋಗು. ಮತ್ತೆ ನೀ ನೆನಪು ಹಾರ್ತಿದ್ದಿ. ಹೋಗಿ ನಡಿ, ನಾ ಇಲ್ಲೇ ನಿಂತ್ಕೋತೀನಿ, ನೋಡ್ತೀನಿ, ಹೋಗು. ಯಪ್ಪ ಹೋಗಿ ಮಾಡಿ ಬರ್ತೀನಿ. ಹೋಗ, ಮತ್ತೇನ್ ನೋಡಕತ್ತಿ ಹಿಂತಿರುಗಿ ಹೋಗ್, ಬಡ ಬಡ ಹೋಗು. ಯಪ್ಪ ಒಂದಿಟ್ಟು ಪುರ್ಸತ್ ಮಾಡು, ಹೋಗ್ತೇನಿ. ಯಾಕೆ ಹಂಗೆ ಬಡ್ಕೊಳಕತ್ತಿ ಆಗಲಿಂದ? ಹೋಗ್ತೇನೆ ಅಂತ ಹೇಳೇನಿಲ್ಲ, ಹೋಗಿ ಅದನ್ನ ಒಡೆದು ಬರ್ತೇನಿ. ಸಾವಕಾಶ ಹೋಗ, ವಂಡಿ ಹಿಡ್ದು ಜರಗಿರ್ದು ಬಿದ್ದು ಮತ್ತ. ನಮ್ಮಪ್ಪಗೆ ಹೆಂಗಿದ್ರು ಸಮಾಧಾನ ಇಲ್ಲ ನೋಡು. ಯಪ್ಪ ಇದ ಮೂಲಿನ? ಏ ಹುಸುಳೆ ಮಗ್ನ, ಅಲ್ಲಿ ಲಾಸ್ಟಿಗೆ ಕಾಣಕತ್ತಲ್ಲ ಆ ಮೂಲಿಗೆ ಹೋಗ. ಯಪ್ಪ ಇದ ಮೂಲೆನ? ಹಾ ಹಾ ಅಲ್ಲೇ ಒಂದಿಟ್ಟು ಬಗ್ಗಿ ಸಡ್ಲಿಸು. ನಮ್ಮಪ್ಪ ಒಂದ್ ಎದಕ್ಕರ ಹದಿಬಿದ್ದ ಅಂದ್ರ ಮಾಡ್ ಮಾಡ ಅಂತೇಳಿ ಅದನ್ನ ಮಾಡ ತನಕನ ಪುರ್ಸತ್ತ ಮಾಡೋದಿಲ್ಲ ನೋಡು. ಒಂದಿಟ್ಟು ಮಣ್ಣು ತೆಗಿಯಕ ಎಷ್ಟೋ ತನಕ ಮಾಡ್ತಿಲಿ? ಲಗು ಲಗು ತೆಗದ ಬಾ ಮಣ್ಣನ್ನ. ಇರ್ಪ, ಕೈಲೇ ತೆಗಿಯದದ. ನಾನು ಗುದ್ಲಿನ ತರ್ಲಿಲ್ಲ, ಸಲ್ಕಿನ ತರ್ಲಿಲ್ಲ, ಹಂಗ ಬಂದನಿ. ಕೈಲೇ ತೆಗಿಯಾಕತ್ತೀನಿ, ಪುರ್ಸತ್ ಮಾಡ ಒಂದಿಟ್ಟು. ಯಾಕೆ ಹಂಗ ಬಡ್ಕೊಳಕತ್ತಿದಿ? ಬಂದೆ. ಆತ ಆತ, ತಗ್ದಿದ್ದಾತ್, ನೀರ್ ಹೊಂಟತಿ. ಒಡ್ನಾಗಿಂದ ಮಣ್ಣ ನೆಟಕ್ ಸರಿಸಿ ಬಂದಿನಿಲ್ಪ. ಯಪ್ಪ ಸರಿಸಿ ಬಂದನಿ, ನನಗೂ ಅಷ್ಟು ಗೊತ್ತಾಗಲ್ಲ, ನಾ ಕಮ್ತಾನ ಮಾಡ್ತೀನಿ ನಾನು. ಏ ನಿನಗೆಲ್ಲ ಗೊತ್ತಾಕತ್ತೋ, ನಡಿ.
ನಮ್ಮ ಅಪ್ಪಗ ಏನು ಮಾಡಿದ್ರು ಮನಸ್ಸಿಗೆ ಸಮಾಧಾನ ಅನ್ನೋದಿಲ್ಲ ನೋಡು. ಆ ನಮ್ಮಮ್ಮ ಯಾವ ಮುಹೂರ್ತದಾಗ ಹಡ್ದಾಳ ಗೊತ್ತಿಲ್ಲ ಇವಂಗ. ಏ ವಿಜಯ, ನಾ ಮನೆಗೆ ಹೊಂಟೇನಿ, ಬರ್ತೀನಿ. ಆ ನೀವು ಹೋಗಿರಪ್ಪ, ನಾ ಇನ್ನೂ ಸ್ವಲ್ಪ ಹೊತ್ತಾಡದು ಬರ್ತೇನಿ. ಆ ನೀರೆಲ್ಲ ಬಸ್ ಮ್ಯಾಗ ಚಂದಾಗಿ ಒಡ್ಡ ಹಾಕಿ ಮನೆಗ್ ಬಾ. ಏನ್ ವಿಜಯ? ಆತ ಆತ, ಹಾಕಿ ಬರ್ತೇನೆ ತಗೋ. ಈ ಖಾಲಿ ಪೀಲಿ ಬಂದ ನಮ್ಮಪ್ಪ ತಲಿ ತಿಂದ ಮೊಸರು ಗಡಿಗೆ ಮಾಡಿ ಹೊಕ್ಕಾನ ನೋಡು. ಈ ಫಸ್ಟ್ ಬೋರ್ ಬಂದ್ ಮಾಡ್ಬೇಕು, ಇಲ್ಲ ಅಂದ್ರ ಮತ್ ನೋಡಿ ಮತ್ ಮತ್ ಬ್ಯಾರೆ ಕಡೆಗೆ ಎಲ್ಲರೂ ಒಡ್ಡ ಹೊಡ್ಯಾಕಸ್ತಾನ ನಮ್ಮಪ್ಪ. ಹೋಗಿ ಬಂದ್ ಮಾಡಿ ಬರ್ತೇನೆ ನೀರು.
ಪರವ, ಏನ್ ಮಾಡಕತ್ತೀವ? ಬಾರ್ ಬಿಚ್ಚಿಗವ ಬಾ, ನಾನು ಸೊಪ್ಪು ಸೋಸಾಕಂತ ಹೊರಗೆ ತೊಗೊಂಬಂದಿಟ್ಟೆ, ಸೋಸಾಕ್ ಕುತ್ಕೋಬೇಕು ನೋಡಿ. ಬಾ ಕುತ್ಕೋ ಬಾ ನೀನು. ತಂಗಿ, ಒಳಗೆ ಕುತ್ಕೊಂಡು ಸೋಸ್ಬೇಕಿಲ್ಲ, ಸೊಪ್ಪನ ಮಾಡದಂಗಾಗಿಲ್ಲ. ನನಗೆ ಒಳಗೆ ಕುತ್ಕೊಂಡು ಬ್ಯಾಸ್ರಾಗಿತ್ತ ಬೇ, ಅದಕ್ಕೆ ಹೊರಗೆ ಚಾಪೆ ಹಾಸ್ಕೊಂಡು ಕುತ್ಕೊಂಡೆ. ಮಳಿ ಏನು ಬರಂಗಿಲ್ಲ ಬೇ, ಹಂಗ ಮಾಡಾಕತ್ತೈತಿ. ಹಾಂ ಹೌದು ಬಿಡು, ಮಾಡಷ್ಟಾಗಿತ್ತಿ, ಮಳಿ ಏನು ಬಂದಿಲ್ಲ ಮೂರು ದಿವಸ ಆತು. ಅಂದಂಗೆ ಮತ್ತು ನಿನ್ನೆ ಒಂದು ಹುಡುಗಿ ಬಂದಿದ್ಲಲ್ಲ ಅಜಯ, ಒಂದು ಬೈಕ್ ಮ್ಯಾಗ ಒಂದು ಹುಡುಗಿ ಕರ್ಕೊಂಬಂದ, ಯಾರಕ್ಕಿ? ನಿಮ್ಮ ಕಳಬಳ್ಳೇನ? ಏ ಚಿಗವ, ಕಳಬಳ್ಳೇನಲ್ಲ, ಆಕಿ ಅವನ ಕುಟಾಗ ಕೆಲಸ ಮಾಡೋ ಹುಡುಗಿ ಅಂತ ಅಲ್ಲೇ ದಾರ್ಯಾಗ ಸಿಕ್ಕಿದ್ಲ, ಕರ್ಕೊಂಬಂದೆ ಅಂತ ಹೇಳ್ದ ಅಷ್ಟೇ. ಹಾಂ ಅಷ್ಟನ. ನಾನು ಏನಾರ ಲವ್ವರ ಇರ್ಬೇಕು, ಪ್ರೀತಿ ಮಾಡೋ ಹುಡುಗಿ ಇರ್ಬೇಕಂತ ಅನ್ಕೊಂಡ್ನೇವ. ಅದೇ ಚಿಗವ, ನಮಗೆ ಗೊತ್ತಾಗದಿರೋ ವಿಚಾರ ಎಲ್ಲ ನಿನಗೆ ಗೊತ್ತಾಕೋ ನೋಡುವ. ಹಾಂ ಇದನ್ನ ಮಾಡ್ತಿ ಅನಿಸ್ತೈತಿ, ಏನು ಕೆಲಸ ಬಾಕ್ಸ್ ಇರಲ್ಲ ನಾನು ನಿನಗೆ. ಗಾಡಿ ಸೌಂಡ್ ಆತಲ್ಲ, ಅದಕ್ಕೆ ಎದ್ದು ಹೊರಗೆ ಬಂದೆ, ಅದು ಅಜ್ಜಂದ ಆತಲ್ಲ, ನಾನು ಸುಮ್ಮನೆ ನಿಂತೆ. ಅಷ್ಟೊತ್ತಿಗೆ ಹುಡುಗಿ ಬೈಕ್ ಮ್ಯಾಗಿಂದ ಇಳಿದ್ಲಲ್ಲ, ನಾ ಯಾರ ನಿಮ್ಮ ಕಳ್ಬಳ್ಳಿ ಇರ್ಬೇಕು ಅನ್ಕೊಂಡೆ, ಅದಕ್ಕೆ ಕೇಳಿದ್ನಿ ಬಿಡ ತಂಗಿ, ಯಾಕೆ ಹಂಗೆ ಮಾತಾಡ್ತಿ ಸಿಟ್ಟು ಮಾಡ್ಕೊಂಡು. ಹ್ಞೂ ಪರವ ಹೊಲ್ದಂದನು ಸೊಪ್ಪು ಹ್ಞೂ ಮಳ್ಳಿ ಅದನ್ನ ಸಿವುಡ್ ಕಟ್ಟಿದ್ ಗೊತ್ತಾಗಲ್ಲ, ನಾ ಮಾರಾಕ್ ತುಂಬಿದ್ದೆ ನಾನು. ಏ ಪರವ, ಏನ ಕೇಳಾಕತ್ತೀನಿ, ಸುಮ್ಮನ ಅದಿಯಲ್ಲ? ಚಿಗವ, ಸಿವುಡ್ ಕಟ್ತಾರನ ಹೊಲ್ದಾಗಿನ ಸೊಪ್ಪಾದ್ರೆ ಹಂಗ ಹೆಂಗೆ ಕಿತ್ತಿರ್ತೇವೆ, ಹಂಗ ಇಟ್ಕೊಂಬರ್ತೇವ ಮನೆಗೆ. ಇದು ಸಿವುಡ್ ಕಟ್ಟ್ಯಾರ ಇಲ್ಲ ಚಿಗವ, ಅಷ್ಟು ಗೊತ್ತಾಗಲ್ಲ ನಾ ಸಂತ್ಯಾಂದ ಅನ್ನೋದು. ಸಂತ್ಯಾಗ ತೊಗೊಂಬಂದೇನೆ ಯವ್ವ. ಇವ ನನಗೂ ಕಣ್ ಕಾಣೋದಿಲ್ಲ ಬಿಡ ಇವ, ನಾನು ಹೊಲ್ದಂದ ಅನ್ಕೊಂಡನಿ. ಮತ್ತು ಅಂದಂಗೆ ವಿಜಯನ್ ಮದ್ವೆ ಯಾವಾಗ ಫಿಕ್ಸ್ ಮಾಡಿದ್ರಿ? ಮದುವಿನ ತುಳಸಿ ಲಗ್ನ ಆದಮೇಲೆ ಫಿಕ್ಸ್ ಮಾಡ್ತೀವ, ಈ ಸದ್ಯಕ್ಕೆ ಏನು ಫಿಕ್ಸ್ ಮಾಡಂಗಿಲ್ಲ, ಯಾಕಂದ್ರೆ ಹುಡುಗಿ ಮನೆಯವರು ರೊಕ್ಕ ಅದು ಸಜ್ಜು ಮಾಡ್ಕೋಬೇಕು, ನಮ್ಗೆ ತ್ರಾಸ ಆಕತಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಇಟ್ಕೊಳೋಣ ಅಂತೇಳಿ ತುಳಸಿ ಲಗ್ನಕ್ಕೆ ಇಟ್ಕೊಂಡಿವಿ. ಹಾಂ ಚಲೋ ಆತು ಬಿಡ. ಮತ್ತು ಅಜ್ಜಾಗ ಒಂದು ನೋಡಿ ಇದ್ರಾಗ ಮಾಡಿಬಿಡ್ಬೇಕಿಲ್ಲ, ಚಲೋ ಆಕಿತ್ತಿಲ್ಲನ, ಖರ್ಚುನ ಖರ್ಚು ಹೋಗ್ಬಿಡ್ತಿತ್ತು. ದಿಢೀರಂತ ಹೆಂಗೆ ನೋಡಿ ಹುಡುಗಿ ನೋಡಿ ಮಾಡೋಕ್ಕಾಕತ್ತಿ ಚಿಗವ? ಅವು ಹುಡುಗಿ ನೋಡ್ಬೇಕು, ಹಣ್ಣು ಇಟ್ಟು ಬರ್ಬೇಕು, ಎಲ್ಲ ಆಗ್ಬೇಕು. ಈಗ ಕನ್ಯೆನ ಕೊಡೋದು ಕಷ್ಟ ಆಗೈತಿ, ಅಂಥದ್ರಾಗ ದಿಢೀರಂತ ಹೋಗಿ ನಾವು ಕನ್ಯೆ ಹುಡುಕಾಕತ್ರ ಕನ್ಯೆ ಸಿಗ್ತಾವನ ಚಿಗವ? ಏನು ಮಾತಾಡ್ತೀನಿ ನೀನು? ಅಲ್ಲಿ ಬಿಡ ತಂಗಿ, ಇವ ಹೊರಗೆ ಕೆಲಸ ಮಾಡವಲ್ಲ, ಮತ್ತು ಲವ್ ಪವ್ ಏನಾರ ಮಾಡಿ ಹಿಂಗೆ ಹುಡುಗಿ ಹುಡುಕೊಂಡಿರ್ತಾನ ಅಂತ ಹಿಂಗೆ ಮಾತಾಡದೆ ಬಿಡ ನಾನು.
ಈಗಂತೂ ಊರು ಸಬರೆಲ್ಲ ಬೇಕು ನಾವು. ಹ್ಞೂ ಪರವ ನಿನ್ನ ಕೇಳಕತ್ತೇನಿ. ಏನನ್ಬೆ, ನಾನು ಇನ್ನೂ ಏನು ಕೇಳಿಲ್ಲ ಅವನ, ಅವನು ಏನು ಹೇಳಿಲ್ಲ. ಅಕಸ್ಮಾತ್ ಏನಾರ ಹೇಳಿದ್ರೆ ನಾನು ನಿನ್ಗೆ ಹೇಳ್ತೇನೆ ಸುಮ್ಕಿರ್. ಹಾಂ, ಟೆನ್ಷನ್ ತಗೋಬೇಡ ಮಂದಿ ಮನಿ ವಿಚಾರನ. ಏನ ಚಿಗವ್ವ, ಯಾರೋ ಒದ್ರಾಕತ್ತಿರೋ ಸೌಂಡ್ ಕೇಳ್ತೈತಿ ನಿನ್ನ. ಯಾರ ತಂಗಿ, ಯಾರು ಒದ್ರಾಕತ್ತಾರ ನನ್ನ? ನಿಮ್ಮ ಮನ್ಯಾಗ ನಿಮ್ಮ ಅಶ್ವಿನಿ ಏನೋ ಕರ್ದಂಗ ಆಗತೈತಿ ನೋಡ್ಬಿ, ಯಮ್ಮ ಯಮ್ಮ ಅಂತೇಳಿ. ಯವ್ವ, ನನ್ನ ಕಿವಿನ ಕೇಳೋದಿಲ್ಲ ಬಿಡ ಯವಾಗ ಪಾರವ್ವ, ಕಲ್ಲು ಬಡಿಲಿ ನನ್ನ ಕಿವಿಗೆ ಏನಾಗ್ಯಾವನವ ಯವ್ವ. ನನಗಂತೂ ಒಂದಿಟ್ಟು ದವಾಖಾನೆ ತೋರಿಸ್ರಿ ಅಂದ್ರೆ ಏನು ನಂಗೆ ದಾದ ಮಾಡಂಗಿಲ್ಲ ತಂಗಿ. ಹಾಂ, ನಿನಗೆ ವಯಸ್ಸಾಗ್ಯಾವು, ನಿನಗೆ ದವಾಖಾನಿಗೆ ತೋರಿಸಿದ್ರೆ ನಿನಗೆ ಗುಳಿಗೆ ಔಷಧಕ್ಕೆ ಜಾಸ್ತಿ ಇದಾಕತಿ, ಹೀಟ್ ಆಕತಿ, ಅದಾಕತಿ ಇದಾಕತಿ ಅಂತಾರೆ ತಂಗಿ. ಹಾಂ, ಒಂದಿಟ್ಟು ಕಿವಿಗೆ ತೋರಿಸಿ ಒಂದಿಟ್ಟು ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಆಕತಿಲ್ಲ. ಕಣ್ಣು ಅಂತ ಪರಿ ಕಾಣೋದಿಲ್ಲ, ಕಣ್ಣನ್ನು ಆಪ್ರೇಷನ್ ಮಾಡಿಸಂದ್ರೆ ಅದಕ್ಕೂ ಏನಾರ ಹೇಳ್ತಾರೆ. ಕಣ್ಣು ಕಾಣ್ದಂಗಾದ್ರೆ ಕಣ್ಣಿನ ಆಪ್ರೇಷನ್ ಮಾಡಿಸ್ತಾರೆ ಹೇಳ್ಬಿ. ಯಾ ಸರ್ಕಾರ ದವಾಖಾನ್ಯಾಗ ಫ್ರೀ ಬಂದಿರ್ತಾವೆ, ಅವಾಗ ನೋಡಿ ಮಾಡಿಸ್ತಾರೆ. ಈಗೇನು ನಿನಗೇನು ಅಂತ ಪರಿ ತೀರಾ ಕಾಣಿಸ್ದಂಗೆ ಆಗಿಲ್ಲ, ಒಂದ ಕಣ್ಣು ಚಂದ ಕಾಣಿಸ್ತತಿ, ಇನ್ನೊಂದು ಕಣ್ಣು ಚಂದ ಕಾಣಂಗಿಲ್ಲಲ್ಲ, ಹೋಲ್ ಬಿಡು. ಕಿವಿಗೇನು ಆಪ್ರೇಷನ್ ಮಾಡ್ಸಕ್ಕೆ ಬರೋದಿಲ್ಲ ಬೇ ಅದಕ್ಕೆ, ಯಾಕಂದ್ರೆ ನಿನ್ಗೆ ವಯಸ್ಸು ಆಗ್ಯಾವಲ್ಲ, ಹಾಗಾಗಿ ಕಿವಿಗೆ ಏನು ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಬರೋದಿಲ್ಲ, ಕಣ್ಣಿಗಾದ್ರೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ ಹೇಳ. ಈಗ ನಿಮ್ಮ ಮೊಮ್ಮಗಳ ಕರೆಯಾಕತ್ತಾಳ ನೋಡು, ಹೋಗು. ಹ್ಞೂನ ತಂಗಿ, ಎಲ್ಲರೂ ಒಂದಿಟ್ಟು ಕೂತ್ಕೊಂಡ್ರೆ ನಿಗ್ರ ಇಟ್ಕೊಂತಾರ ನೋಡು, ಕರಿಯದ ಕರಿಯದ ಮಾಡ್ತಾರ. ಹಾಂ, ಅಂದಂಗ ನಿಮ್ಮ ಮನೆಗೆ ನಿನ್ನ ಯಾರ್ದ ಕಾರ್ ಬಂದಿತ್ತಲ್ಲ ಬೇ, ಯಾರ್ದದು? ಅದ ನಮ್ಮ ಮೊಮ್ಮಗನ ಗೆಳೆಯಂದ ಕಾರ್ ಅಂತ ಅದು ತೊಗೊಂಬಂದಿದ್ದು. ಮತ್ತು ಅದ್ರಾಗ ಯಾವ್ದೋ ಒಂದು ಹುಡುಗಿ ಮತ್ತು ಹುಡುಗ ಮತ್ತು ನಿಮ್ಮ ಮೊಮ್ಮಗ ಕುಡಿ ಇದ್ರಲ್ಲ ಬೇ, ಮತ್ತು ಆ ಹುಡುಗಿ ಯಾರು? ಮಗ ತಂಗಿ, ನನಗೇನು ಹೇಳ್ತಾರನ ಯಾವ ಹುಡುಗಿ ಏನು ಅಂತ ಗೊತ್ತಿಲ್ಲವ ಯಾವ. ಆ ತಗೋ, ನಂಗೆ ಅಶ್ವಿನಿ ಕರ್ಯಾಕತ್ತಾಳಂತ ಅಂದೆಲ್ಲ, ನಾ ಹೋಗ್ಕಂತ ತಗೋ. ಹಾಂ, ಮತ್ತು ನಾಳೆ ಬರ್ತೇನೆ ತಂಗಿ. ಆತ್ ತಗೋ ಬೇ, ಹೋಗ್. ಹ್ಞೂ ಈ ಮುದಾಡಿನ ಹಗರೇ ಇಲ್ಲ, ಕಂಡೋರ್ ಮನೆ ವಿಚಾರ ಅಂದ್ರೆ ಕಿವಿ ಕೊಟ್ಕೊಂಡೇ ಇರ್ತಾಳೆ, ಇನ್ನು ನೆಟ್ಟ ಕಿವಿ ಕಳ್ಸಲ್ಲ ಕಿವು ನೋಡು. ಆಗ್ಲಿ ಹೆಂಗೆ ವಿಚಾರ ತಕೊಂಡಾಕ್ ಬಂದಾಳ, ನಿನ್ನ ಮನೆಗೆ ಹುಡುಗಿ ಬಂದಿತ್ತಲ್ಲ ಯಾರಕ್ಕಿ ಪೇರೆಂಟ್ಸನು ಆಕಿನ ಅಂತೇಳಿ. ಕಂಡೋರ್ ಮನೆ ವಿಚಾರ ಕೇಳಕ್ಕಂದ್ರೆ ಜನಗಳು ಕಾಯ್ಕೊಂಡು ಕೂತಿರ್ತಾರೆ ನೋಡು. ಹ್ಞೂ ನಾನೇ ಕೇಳಿ ನನ್ನ ಮಗನ ವಿಚಾರನ, ನಾ ಹೇಳೋದಿಲ್ಲ.